ರಾಜ್ಯದ 14 ಕ್ಷೇತ್ರಗಳಲ್ಲಿ ಇವತ್ತು ಮತದಾನ ನಡೀತಾ ಇದೆ. ಹೇಗಿದೆ Karnataka ದ ಎರಡನೇ ಹಂತದ ಲೋಕ ಅಖಾಡ? 14 ಕ್ಷೇತ್ರಗಳಲ್ಲಿ ಈಗ ಹೇಗಿದೆ ರಣಕಣ? ಉಳಿದಿರುವಂತಹ 14ರಲ್ಲಿ ಯಾರಿಗೆಷ್ಟು ಅವಕಾಶ? ಎರಡನೇ ಹಂತದ ಮತದಾನ ನಡೆಯುವಾಗ ರಾಜ್ಯದ ವಿವಿಧೆಡೆ ಅತಿ ಹೆಚ್ಚು ಚರ್ಚೆಯಲ್ಲಿರುವಂತಹ ವಿಷಯಗಳೇನು? ಇವತ್ತು ಮತದಾನ ನಡೀತಾ ಇರುವಂತಹ ಲೋಕಸಭಾ ಕ್ಷೇತ್ರಗಳು ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗಾ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ ಮತ್ತು ಶಿವಮೊಗ್ಗ. ಈ 14 ಲೋಕಸಭೆ ಕ್ಷೇತ್ರಗಳಲ್ಲಿ 2.59 ಕೋಟಿ ಮತದಾರರಿದ್ದಾರೆ. 28,269 ಮತಗಟ್ಟೆಗಳಿವೆ. ಅತಿ ಹೆಚ್ಚು ಮತದಾರರು ಕಲಬುರಗಿಯಲ್ಲಿದ್ದರೆ ಅತಿ ಕಡಿಮೆ ಮತದಾರರು ಉತ್ತರ ಕನ್ನಡದಲ್ಲಿದ್ದಾರೆ. ಒಟ್ಟು 227 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇದರಲ್ಲಿ 206 ಪುರುಷರು ಮತ್ತು 21 ಮಹಿಳೆಯರು. ದಾವಣಗೆರೆಯಲ್ಲಿ ಅತಿ ಹೆಚ್ಚು ಅಂದ್ರೆ 30 ಅಭ್ಯರ್ಥಿಗಳಿದ್ರೆ ರಾಯಚೂರಿನಲ್ಲಿ ಅತಿ ಕಡಿಮೆ ಅಂದ್ರೆ 8 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇಬ್ಬರು ಮಾಜಿ ಸಿಎಂಗಳು ಅದೃಷ್ಟ ಪರೀಕ್ಷೆಗೆ ಇಳಿದಿರೋದು, ಪ್ರಭಾವಿ ರಾಜಕೀಯ ಕುಟುಂಬಗಳ ಸೊಸೆಯರ ನಡುವೆ ಪೈಪೋಟಿ, ಹೆಚ್ಚಿನ ಕ್ಷೇತ್ರಗಳಲ್ಲಿ ಲಿಂಗಾಯತರ ಪ್ರಾಬಲ್ಯ, ಇವು ಈ ಹಂತದ ಚುನಾವಣಾ ಕಣದಲ್ಲಿನ ವಿಶೇಷತೆಗಳು. ಈಗ ಒಂದೊಂದೇ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಚಿಕ್ಕೋಡಿ, ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ, ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅಭ್ಯರ್ಥಿಗಳು. ಜೊಲ್ಲೆ ಹಾಲಿ ಸಂಸದರಾಗಿದ್ರೆ ಪ್ರಿಯಾಂಕಾ ಅವರು ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ. ಇದು ಜೊಲ್ಲೆ ಮತ್ತು ಜಾರಕಿಹೊಳಿ ಕುಟುಂಬದ ನಡುವಿನ ಕದನ ಆಗಿ ಮಾರ್ಪಟ್ಟಿದೆ. ಸಮಬಲದ ಪೈಪೋಟಿ ಇದೆ. ಈ ಬಾರಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವಿಜಯ ಪತಾಕೆ ಹಾರಿಸಿಯೇ ತೀರ್ತೇನೆ ಅಂತ ಸತೀಶ್ ಜಾರಕಿಹೊಳಿ ಪಣ ತೊಟ್ಟಿದ್ದಾರೆ. ಏನಾಗ್ಲಿದೆ ಅಂತ ಕಾದ್ ನೋಡ್ಬೇಕು. ಇನ್ನು ಎರಡನೇದಾಗಿ ಬೆಳಗಾವಿ, ಜಗದೀಶ್ ಶೆಟ್ಟರ್ ಬಿಜೆಪಿಯಿಂದ ಹಾಗೂ ಮೃಣಾಲ್ ಹೆಬ್ಬಾಳ್ಕರ್ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಒಬ್ರು ಮಾಜಿ ಸಿಎಂ ಆದ್ರೆ ಇನ್ನೊಬ್ರು ಹೊಸ ಮುಖ. ಕಾಂಗ್ರೆಸ್ಗೆ ಹೋಗಿ ಬಿಜೆಪಿಗೆ ಮರಳಿದಂತಹ ಶೆಟ್ಟರ್ ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಅವರನ್ನ ಎದುರಿಸಬೇಕಾಗಿ ಬಂದಿದೆ. ಮಂಗಳ ಅಂಗಡಿಯವರ ಬದಲಿಗೆ ಶೆಟ್ಟರ್ ಅವರಿಗೆ ಟಿಕೆಟ್ ನೀಡಲಾಗಿದೆ. ಅಂತೂ ಟಿಕೆಟ್ ಕುಟುಂಬದೊಳಗೆ ಉಳಿದಿದೆ. ಶೆಟ್ಟರ್ ಸ್ಥಳೀಯರಲ್ಲ ಅನ್ನುವಂಥ ವಿಚಾರವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮುಂದೆ ಮಾಡಿದ್ದಾರೆ. ಹೆಬ್ಬಾಳ್ಕರ್ ಕುಟುಂಬದ ಹಿಡಿತ ಇರುವಂತಹ ಇಲ್ಲಿ ಶೆಟ್ಟರ್ ಅವರ ಆಟ ನಡೆದಿತ್ತೆ ಅನ್ನುವಂಥ ಪ್ರಶ್ನೆಯೂ ಎದ್ದಿದೆ. ಶೆಟ್ಟರ್ಗೆ ಟಿಕೆಟ್ ನೀಡಿದ ಬಗ್ಗೆ ಬೆಳಗಾವಿ ಬಿಜೆಪಿ ನಾಯಕರಿಗೂ ಕೂಡ ಅಷ್ಟೇನು ಸಮಾಧಾನ ಇಲ್ಲ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮಹದೇವ್ ಪಾಟೀಲ್ರನ್ನ ಕಣಕ್ಕಿಳಿಸಿದ್ದು ಬಿಜೆಪಿಗೆ ಸವಾಲಾಗಿದೆ. ಹಾಗಾಗಿ ಶೆಟ್ಟರ್ ಎದುರು ದೊಡ್ಡ ಹಣಾಹಣಿನೇ ಇದೆ. ಇನ್ನು ಮೂರನೇದಾಗಿ ಬಾಗಲಕೋಟೆ, ಬಿಜೆಪಿಯಿಂದ PC ಗದ್ದಿಗೌಡರು ಹಾಗೂ ಕಾಂಗ್ರೆಸ್ನಿಂದ ಸಂಯುಕ್ತ ಪಾಟೀಲ್ ಅಭ್ಯರ್ಥಿಗಳಾಗಿದ್ದಾರೆ. ಇಲ್ಲಿಯೂ ಹಾಲಿ ಸಂಸದರು ಮತ್ತು ಸಚಿವರ ಪುತ್ರಿ ನಡುವೆ ಪೈಪೋಟಿ ಏರ್ಪಟ್ಟಿದೆ. ಸಂಯುಕ್ತ ಅವರು ಸಚಿವ ಶಿವಾನಂದ್ ಪಾಟೀಲ್ರ ಪುತ್ರಿ. ಗದ್ದಿಗೌಡರು ಸತತ 4 ಬಾರಿ ಗೆದ್ದವರು. ಕಳೆದ ಬಾರಿ ಸೋತಿದ್ದಂಥ ವೀಣಾ ಕಾಶಪ್ಪನವರನ್ನ ಬಿಟ್ಟು ಸಂಯುಕ್ತ ಅವರಿಗೆ ಟಿಕೆಟ್ ನೀಡಿರೋದಕ್ಕೆ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಅಂತೂ ಇದೆ. ಒಳಗಿನವರು ಮತ್ತು ಹೊರಗಿನವರು ಅನ್ನುವಂಥ ವಿಚಾರವು ಮುನ್ನೆಲೆಗೆ ಬಂದಿದೆ. ಆದ್ರೆ ಪಾಟೀಲ್ರು ಪುತ್ರಿಯನ್ನ ಗೆಲ್ಲಿಸೋದಿಕ್ಕೆ ಪಣ ತೊಟ್ಟು ಕೆಲಸ ಮಾಡ್ತಾ ಇರೋದ್ರಿಂದ ಗದ್ದಿಗೌಡರವರ ಸಂಸದ ಗದ್ದಿಗೆ ಈ ಬಾರಿ ದೊಡ್ಡ ಸವಾಲು ಎದುರಾಗಿದೆ.
ಇನ್ನು ನಾಲ್ಕನೇದಾಗಿ ಬಿಜಾಪುರ. ಬಿಜೆಪಿಯಿಂದ ರಮೇಶ್ ಜಿಗಜಿಣಗಿ, ಕಾಂಗ್ರೆಸ್ನಿಂದ ರಾಜು ಆಲ್ಗೂರ್ ಅಭ್ಯರ್ಥಿಗಳು. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ರಮೇಶ್ ಜಿಗಜಿಣಗಿ ಸತತ 3 ಗೆಲುವುಗಳನ್ನು ಕಂಡವರು. ಇಲ್ಲಿ ಕಳೆದ 3 ಚುನಾವಣೆಗಳಲ್ಲಿ ಬಂಜಾರ ಸಮಾಜಕ್ಕೆ ಟಿಕೆಟ್ ನೀಡ್ತಾ ಬಂದಿದ್ದಂತಹ ಕಾಂಗ್ರೆಸ್ನಿಂದ ಈ ಸಲ ದಲಿತ ಬಲಗೈ ಸಮಾಜದ ರಾಜು ಆಲ್ಗೂರ್ ಸ್ಪರ್ಧೆ ಮಾಡಿದ್ದಾರೆ. ಜಿಗಜಿಣಗಿ ಬಲ ತಗ್ಗಿಸೋದಕ್ಕೆ ಹೆಣೆಯಲಾದಂತಹ ಕಾಂಗ್ರೆಸ್ನ ಈ ತಂತ್ರ ಫಲಿಸೋದ ನೋಡಬೇಕಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ MB Patil ಅವರಿಗೂ ಇದು ಪ್ರತಿಷ್ಠೆಯ ಕಣ. ಹಾಗಾಗಿ ಜಿಗಜಿಣಗಿಗೆ ಈ ಬಾರಿ ಗೆಲುವು ಸುಲಭ ಅಲ್ಲ ಅನ್ನೋದು ಖಚಿತ. ಇನ್ನು ಐದನೇದು ಗುಲ್ಬರ್ಗ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಮನಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದು, ಅವ್ರ ವಿರುದ್ಧ ಖರ್ಗೆ ಅವರ ಒಂದು ಕಾಲದ ಆಪ್ತ ಹಾಲಿ ಬಿಜೆಪಿ ಸಂಸದ ಉಮೇಶ್ ಜಾಧವ್ ಕಣದಲ್ಲಿದ್ದಾರೆ. ಕಾಂಗ್ರೆಸ್ ಸೋಲದೇ ಇರಬಹುದಾದಂತಹ ಕ್ಷೇತ್ರ ಅಂತಾನೆ ನಂಬಲಾಗಿದೆ. ಉಮೇಶ್ ಜಾಧವ್ ಮರು ಆಯ್ಕೆ ಬಯಸಿದ್ರೆ ಖರ್ಗೆ ಕುಟುಂಬ ಕ್ಷೇತ್ರವನ್ನು ವಶಪಡಿಸಿಕೊಳ್ಳುವಂತಹ ಸರ್ವ ಯತ್ನದಲ್ಲಿದೆ. ಖರ್ಗೆ ಅವರ ತವರು ಇದಾಗಿರೋದ್ರಿಂದ ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಕ್ಷೇತ್ರ ಆಗಿದೆ. ಸೀನಿಯರ್ ಖರ್ಗೆ ಇತ್ತೀಚೆಗೆ ಮಾಡಿರುವಂತಹ ಭಾವನಾತ್ಮಕ ಭಾಷಣ ಭಾರಿ ಸುದ್ದಿಯಾಗಿದೆ. ಕಳೆದ ಬಾರಿಯ ತಪ್ಪು ಈ ಬಾರಿ ಆಗದು ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ. ಇನ್ನು 6 ರಾಯಚೂರು. ರಾಜ ಅಮರೇಶ್ವರ್ ನಾಯಕ್ ಬಿಜೆಪಿಯಿಂದ ಹಾಗೂ ಕುಮಾರ್ ನಾಯಕ್ ಕಾಂಗ್ರೆಸ್ನಿಂದ ಅಭ್ಯರ್ಥಿಗಳು. ST ಮೀಸಲು ಕ್ಷೇತ್ರವಾದ ಇಲ್ಲಿಯೂ ಒಳಗಿನವರು ಮತ್ತೆ ಹೊರಗಿನವರ ನಡುವೆ ಸಮರ ಏರ್ಪಟ್ಟಿದೆ. ನಾಯಕ ಸಮಾಜದವರೇ ಈ ಕ್ಷೇತ್ರದಲ್ಲಿ ಹೆಚ್ಚು ಬಾರಿ ಗೆದ್ದಿದ್ದು, ಈ ಬಾರಿ ಎರಡೂ ಪಕ್ಷಗಳಿಂದಲೂ ಅದೇ ಸಮಾಜದ ಅಭ್ಯರ್ಥಿಗಳಿದ್ದಾರೆ. ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಹೊರಗಿನವರು ಅನ್ನುವಂತಹ ಚರ್ಚೆಯನ್ನ ಮುಂದೆ ಮಾಡಿರುವಂತಹ ಬಿಜೆಪಿ ಹೊರಗಿನವರಿಗೆ ಮತ ಹಾಕಬೇಡಿ ಅಂತ ಹೇಳಿದೆ. ಆದರೆ ಬಿಜೆಪಿ ಅಭ್ಯರ್ಥಿ ಬಗ್ಗೆ ಪಕ್ಷದಲ್ಲಿಯೇ ಅಸಮಾಧಾನ ಇದ್ದು ಒಳ ಏಟು ಕೊಡೋದಿಕ್ಕೆ ಒಳಗೊಳಗೇನೆ ತಯಾರಿ ನಡೆದಿರುವಂತಹ ವಿಚಾರ ಕೂಡ ಗುಟ್ಟಾಗೇನು ಉಳಿದಿಲ್ಲ. ರಾಹುಲ್ ಅವರ ಭಾರತ್ ಜೋಡೋ ಯಾತ್ರೆ ಹಾದು ಹೋದಂಥ ರಾಯಚೂರಿನಲ್ಲಿ ಈಗಲೂ ಅದರ ಲಾಭ ಪಡೆಯೋದಕ್ಕೆ ಸಾಧ್ಯ ಇದೆ ಅಂತ ಕಾಂಗ್ರೆಸ್ ನಂಬಿದೆ. ಇನ್ನು ಏಳನೇದಾಗಿ ಬೀದರ್. ಭಗವಂತ್ ಖೂಬಾ ಬಿಜೆಪಿ ಅಭ್ಯರ್ಥಿಯಾದರೆ ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ್ ಖಂಡ್ರೆ ಕಾಂಗ್ರೆಸ್ ಅಭ್ಯರ್ಥಿ. ಮತ್ತೊಮ್ಮೆ ಗೆಲ್ಲೋದು ಬಿಜೆಪಿ ಎದುರಿನ ಸವಾಲಾದ್ರೆ ಕ್ಷೇತ್ರವನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಕಾಂಗ್ರೆಸ್ ತಂತ್ರ ರೂಪಿಸಿದೆ. ಬಿಜೆಪಿ ಅಭ್ಯರ್ಥಿಗೆ ಒಳ ಏಟಿನ ಭೀತಿ ಇದ್ರೆ ಕಾಂಗ್ರೆಸ್ ಅದರ ಲಾಭವನ್ನ ತನ್ನದಾಗಿಸಿಕೊಳ್ಳುವಂತ ಯತ್ನದಲ್ಲಿದೆ. ಗೆಲ್ಲಿಸುವಂತಹ ಜವಾಬ್ದಾರಿ ತನ್ನದು ಅಂತ ಮಗನಿಗೆ ಟಿಕೆಟ್ ಪಡೆದಿರುವಂತಹ ಸಚಿವ ಈಶ್ವರ್ ಖಂಡ್ರೆ ಸುಲಭದಲ್ಲಿ ಕ್ಷೇತ್ರವನ್ನ ಬಿಟ್ಕೊಡೋರಲ್ಲ ಅನ್ನೋದು ಖಚಿತ. ಇನ್ನು ಎಂಟನೇದು ಕೊಪ್ಪಳ. ಡಾಕ್ಟರ್ ಬಸವರಾಜ್ ಕ್ಯಾವಟೂರ್ ಬಿಜೆಪಿ ಅಭ್ಯರ್ಥಿಯಾದ್ರೆ ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಹಾಲಿ ಸಂಸದ ಸಂಗಣ್ಣ ಕರಡಿ ಅಸಮಾಧಾನಗೊಂಡು ಕಾಂಗ್ರೆಸ್ ಸೇರಿರೋದ್ರಿಂದ ಬಿಜೆಪಿಗೆ ಹೊಡೆತ ಆಗಬಹುದು ಅಂತ ಹೇಳಲಾಗಿದೆ. ಹಿಂದಿನ ಚುನಾವಣೆಗಳಲ್ಲಿ ಬಿಜೆಪಿ ಗೆದ್ರು ಮತಗಳ ಅಂತರ ಕಡಿಮೆ ಇರ್ತಾ ಇತ್ತು. ಇದೆಲ್ಲವೂ ಈ ಸಲ ಕಾಂಗ್ರೆಸ್ಗೆ ಲಾಭದಾಯಕ ಅಂತ ಹೇಳಲಾಗ್ತದೆ. ಬಿಜೆಪಿ ಭದ್ರಕೋಟೆಯನ್ನ ಕಾಂಗ್ರೆಸ್ ಛಿದ್ರ ಮಾಡುವುದಾ ಅನ್ನೋದು ಸದ್ಯದ ಕುತೂಹಲ. ಇನ್ನು 9 ಬಳ್ಳಾರಿ. ಬಿ ಶ್ರೀರಾಮುಲು ಬಿಜೆಪಿ ಅಭ್ಯರ್ಥಿಯಾದ್ರೆ ಇ ತುಕಾರಾಂ ಕಾಂಗ್ರೆಸ್ ಅಭ್ಯರ್ಥಿ. SC ಮೀಸಲು ಕ್ಷೇತ್ರದಲ್ಲಿ ಈ ಸಲ ವಾಲ್ಮೀಕಿ ಸಮುದಾಯದ ಮತಗಳು ಹೇಗೆ ಪ್ರಭಾವ ಬೀರಲಿವೆ ಅನ್ನುವಂಥದ್ದು ಕುತೂಹಲ ಇದೆ. ಜನಾರ್ದನ್ ರೆಡ್ಡಿ ಅವರ KRPP ಬಿಜೆಪಿಯಲ್ಲಿ ವಿಲೀನ ಆಗಿರೋದ್ರಿಂದ ತಮಗ್ ಲಾಭ ಆಗಬಹುದು ಅನ್ನೋದು ಕೇಸರಿ ಪಾಳ್ಯದ ಲೆಕ್ಕಾಚಾರ. ಆದ್ರೆ ಕ್ಷೇತ್ರದಲ್ಲಿ ಶ್ರೀರಾಮುಲು ರೆಡ್ಡಿಗಳ ಪ್ರಭಾವ ಮೊದಲಿನ ಹಾಗಿಲ್ಲ.
ಜೊತೆಗೆ ಕಾಂಗ್ರೆಸ್ ಶಾಸಕರು ಹೆಚ್ಚಿರೋದು ಬಿಜೆಪಿಯನ್ನ ಮಣಿಸೋದಕ್ಕೆ ನೆರವಾದೀತು ಅನ್ನುವಂಥ ಲೆಕ್ಕಾಚಾರ ಕೂಡ ಇನ್ನೊಂದು ಕಡೆ ಇದೆ. ಇನ್ನು 10ನೇದಾಗಿ ಹಾವೇರಿ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಬಿಜೆಪಿಯಿಂದ ಕಣದಲ್ಲಿದ್ರೆ ಆನಂದ್ ಸ್ವಾಮಿ ಗಡ್ಡದೇವರ್ ಮಠ್ ಕಾಂಗ್ರೆಸ್ ಅಭ್ಯರ್ಥಿ. ಕಳೆದ ಚುನಾವಣೆಯಲ್ಲಿ ಬಿಜೆಪಿಯ ಕಳಪೆ ಪ್ರದರ್ಶನದಿಂದ ವಿಪಕ್ಷ ನಾಯಕನ ಸ್ಥಾನ ಕಳೆದುಕೊಂಡಿರುವಂತಹ ಬೊಮ್ಮಾಯಿಗೆ ಈ ಚುನಾವಣೆ ನಿರ್ಣಾಯಕ ಅಂತ ಹೇಳಲಾಗಿದೆ. ಬಿಜೆಪಿ ಭದ್ರಕೋಟೆ ಎನಿಸಿರುವಂತಹ ಕ್ಷೇತ್ರದಲ್ಲಿ ಗೆಲ್ಲೋದಿಕ್ಕೆ ಕಾಂಗ್ರೆಸ್ ರಣತಂತ್ರ ಹೂಡಿದೆ. ವೀರಶೈವ ಲಿಂಗಾಯತ ಮತದಾರರೇ ನಿರ್ಣಾಯಕವಾಗಿರುವಂತಹ ಈ ಕ್ಷೇತ್ರದಲ್ಲಿ ಎರಡೂ ಪಕ್ಷಗಳಿಂದ ಅದೇ ಸಮುದಾಯದ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಹೆಚ್ಚಿದ್ದಾರೆ. ಇದು ಬೊಮ್ಮಾಯಿಗೆ ಸವಾಲಾಗಲಿದೆ. ಇನ್ನು 11 ಧಾರವಾಡ. ಸತತ 4 ಸಲ ಗೆದ್ದಿರುವಂತಹ ಪ್ರಹ್ಲಾದ್ ಜೋಶಿ ಬಿಜೆಪಿಯಿಂದ ಕಣದಲ್ಲಿದ್ರೆ ವಿನೋದ್ ಅಸೂಟಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಅಭ್ಯರ್ಥಿ ಹೊಸ ಮುಖ. ಜೋಶಿ ವಿರುದ್ಧ ಕಣಕ್ಕಿಳಿದಿದ್ದಂತಹ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಕಣದಿಂದ ಹಿಂದೆ ಸರಿದಿದ್ದಾರೆ. ಹಾಗಾಗಿ ನೇರ ಹಣಾಹಣಿ ಕಾಂಗ್ರೆಸ್ ಬಿಜೆಪಿ ನಡುವೆ ಇದೆ. ಆದ್ರೆ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಈಗಲೂ ಜೋಶಿ ವಿರುದ್ಧ ಪ್ರಚಾರ ಮಾಡ್ತಾ ಇದ್ದಾರೆ. ಅವರನ್ನ ಸೋಲಿಸಬೇಕು ಅಂತ ಕರೆ ನೀಡ್ತಿದ್ದಾರೆ. ಜೊತೆಗೆ ಲಿಂಗಾಯತ ಮತಗಳ ವಿಭಜನೆ ಬಗ್ಗೆ ದೊಡ್ಡ ಚರ್ಚೆ ನಡೆದಿದೆ. ವಿಭಜನೆ ಆದ್ರೆ ಜೋಶಿಗೆ ಗೆಲುವು ಸುಲಭ ಅಲ್ಲ. ಎರಡೂ ಪಕ್ಷಗಳಿಂದ ತಲಾ 4 ಶಾಸಕರಿರೋದು ಹೇಗ್ ಪ್ರಭಾವ ಬೀರಲಿದೆ ನೋಡ್ಬೇಕಿದೆ. ಇನ್ನು 12ನೇದಾಗಿ ಉತ್ತರ ಕನ್ನಡ. ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಕಾಂಗ್ರೆಸ್ನಿಂದ ಅಂಜಲಿ ನಿಂಬಾಳ್ಕರ್ ಕಣದಲ್ಲಿದ್ದಾರೆ. ಅನಂತ್ ಕುಮಾರ್ ಹೆಗಡೆಯನ್ನ ಮೊದಲ ಬಾರಿಗೆ ಬಿಜೆಪಿ ಬದಿಗೆ ಸರಿಸಿದೆ. ಕಾಂಗ್ರೆಸ್ನಿಂದ ಮಹಿಳಾ ಅಭ್ಯರ್ಥಿ ಕಣದಲ್ಲಿರೋದು ಗೆಲುವಿನ ಒಂದು ಭರವಸೆ ಆಗಿದೆ ಅಂತಾನೆ ಹೇಳಲಾಗ್ತದೆ. ಕಳೆದ ಒಂದು ತಿಂಗಳಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಚ್ಚರಿಯ ರೀತಿಯಲ್ಲಿ ಜನರನ್ನು ತಲುಪುವಲ್ಲಿ ಯಶಸ್ವಿಯಾಗಿದೆ. ಬಿಜೆಪಿಗೆ ಭಾರಿ ಸವಾಲು ಎದುರಾಗಿದೆ. ಎಷ್ಟು ಕಾಲ ಬಿಜೆಪಿ ವಶದಲ್ಲಿದ್ದಂತಹ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನೆಲೆ ಕಾಣಲಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನು 13 ದಾವಣಗೆರೆ. ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ್, ಕಾಂಗ್ರೆಸ್ನಿಂದ ಪ್ರಭಾ ಮಲ್ಲಿಕಾರ್ಜುನ್ ಕಣದಲ್ಲಿದ್ದಾರೆ. ಎರಡು ಪ್ರಭಾವಿ ಕುಟುಂಬಗಳ ನಡುವಿನ ಕದನ ಈ ಬಾರಿಯೂ ಮುಂದುವರೆದಿದೆ. ಆದ್ರೆ ಈ ಬಾರಿ ಎರಡು ಕುಟುಂಬಗಳ ಸೊಸೆಯಂದ್ರ ಕಣದಲ್ಲಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ ನಾಯಕ ಶಾಮನೂರ್ ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಇದ್ರೆ, ಮತ್ತೊಂದು ಕಡೆ ಹಾಲಿ ಸಂಸದ GM Siddeshwar ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಬಿಜೆಪಿಯಿಂದ ಕಣದಲ್ಲಿದ್ದಾರೆ. ಇವರಿಬ್ಬರ ನಡುವೆ ಕಾಂಗ್ರೆಸ್ ಟಿಕೆಟ್ ವಂಚಿತ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರೋದು ಕಣವನ್ನ ಕುತೂಹಲಕರವಾಗಿಸಿದೆ. ಇಲ್ಲೂ ಸಚಿವ ಮಲ್ಲಿಕಾರ್ಜುನ್ ಅವರಿಗೆ ಪತ್ನಿಯನ್ನ ಗೆಲ್ಲಿಸಲೇಬೇಕಾದಂತಹ ಅನಿವಾರ್ಯತೆ ಇದೆ. ಹಾಗಾಗಿ ಕಾಂಗ್ರೆಸ್ ಜೋರಾಗಿಯೇ ಪ್ರಚಾರ ಮಾಡಿದೆ. ಇನ್ನು 14ನೇದಾಗಿ ಶಿವಮೊಗ್ಗ. ಬಿಜೆಪಿಯಿಂದ BY Raghavendra, ಕಾಂಗ್ರೆಸ್ನಿಂದ ಗೀತಾ ಶಿವರಾಜ್ ಕುಮಾರ್ ಕಣದಲ್ಲಿದ್ದಾರೆ. ಈಶ್ವರಪ್ಪ ಪಕ್ಷೇತರರಾಗಿ ಕಣದಲ್ಲಿರೋದು ಕುತೂಹಲವನ್ನು ಮೂಡಿಸಿದೆ. ಮಾಜಿ ಸಿಎಂ BS Yediyurappa ಪುತ್ರ BY Raghavendra ಹಾಗೂ ಮಾಜಿ ಸಿಎಂ ಬಂಗಾರಪ್ಪ ಪುತ್ರಿ ಗೀತಾ ಶಿವರಾಜ್ ಕುಮಾರ್ ನಡುವೆ KS Eshwarappa ಬಂಡಾಯ ಅಭ್ಯರ್ಥಿಯಾಗಿರೋದ್ರಿಂದ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಮೂವರಿಗೂ ಈ ಚುನಾವಣೆ ಮಹತ್ವದಾಗಿದೆ. ಇನ್ನು ಈ ಹೊತ್ತಿನಲ್ಲಿ ಚರ್ಚೆಯಲ್ಲಿರುವಂತಹ ವಿಚಾರಗಳು ಏನು ಅಂತ ನಾವು ಗಮನಿಸಿದ್ರೆ ಹಲವು ಅಂಶಗಳು ಗಮನ ಸೆಳೆಯುತ್ತವೆ.
ಉತ್ತರ Karnataka ದಲ್ಲಿ ಬರವೇ ಪ್ರಮುಖ ಚುನಾವಣಾ ಅಜೆಂಡಾ ಆಗಿದ್ದು, ಅದ್ರ ಮುಂದೆ ಈ ಹಿಂದುತ್ವ ಆಗಲಿ, ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪ ಆಗಲಿ ಮುಖ್ಯ ಆಗಿಲ್ಲ. ರಾಜ್ಯದಲ್ಲಿ ಅತಿ ಹೆಚ್ಚು ಬರಗಾಲಕ್ಕೆ ತುತ್ತಾಗಿರುವಂತಹ ಜಿಲ್ಲೆಗಳಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಕ್ಷೇತ್ರವಾದಂತಹ ಕಲಬುರಗಿ ಕೂಡ ಸೇರಿದೆ. ನಿರಂತರ ಬರ, ನೀರಿನ ಕೊರತೆ, ಬೆಳೆ ನಾಶ ಅಲ್ಲಿ ಕಾಡುವಂತಹ ಅಂಶಗಳಾಗಿವೆ. ಮಧ್ಯ Karnataka ದ ದಾವಣಗೆರೆಯಲ್ಲೂ ಪರಿಸ್ಥಿತಿ ಭಿನ್ನವಾಗಿಲ್ಲ. ಬರ ಪರಿಹಾರವನ್ನ ಕೇಂದ್ರದಿಂದ ಪಡೆಯೋದಕ್ಕೆ ಬಿಜೆಪಿ ನೆರವಾಗದ ವಿಚಾರಕ್ಕೆ ಮತದಾರ ಮತದಾನದ ಸಂದರ್ಭದಲ್ಲಿ ಉತ್ತರ ನೀಡಬಹುದು ಅನ್ನುವಂಥ ಮಾತುಗಳು ಕೂಡ ಇವೆ. ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರದ ಆರೋಪಗಳು ಬಿಜೆಪಿಯನ್ನ ಗುರಿಯಾಗಿಸಲು ಕಾಂಗ್ರೆಸ್ಗೆ ಪ್ರಬಲ ಅಸ್ತ್ರವಾಗಿದ್ರು ಉತ್ತರ Karnataka ದಲ್ಲಿ ಅದು ಅಷ್ಟಾಗಿ ಚರ್ಚೆಯಲ್ಲಿಲ್ಲ. ಯಾಕಂದ್ರೆ ಅಲ್ಲಿ ಜೆಡಿಎಸ್ಗೆ ಅಸ್ತಿತ್ವ ಇಲ್ಲದಿರೋದು ಇದಕ್ಕೆ ಕಾರಣ. ಇದೇ ವೇಳೆ ಹುಬ್ಳಿಯ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನ ಬಿಜೆಪಿ ಕೋಮು ಸ್ವರೂಪ ನೀಡೋದ್ರೊಂದಿಗೆ ರಾಜಕೀಯಕ್ಕೆ ಬಳಸ್ಕೊಂಡಿದೆ. ಬಿಜೆಪಿ ಆ ಪ್ರಚಾರಕ್ಕೂ ಕೂಡ ಜನ ಅಷ್ಟೇನು ಪ್ರತಿಕ್ರಿಯೆಯನ್ನ ನೀಡಿಲ್ಲ ಅನ್ನುವಂಥ ವರದಿಗಳಿವೆ. ಆದ್ರೆ ಕೊಲೆಗೆ ಕೋಮು ಬಣ್ಣ ಹಚ್ಚೋದ್ರ ಬಗ್ಗೆ ಟೀಕೆ ಕೂಡ ವ್ಯಕ್ತವಾಗಿದೆ. ಕೊಲೆಯನ್ನ ಕೋಮುವಾದ ಮಾಡುವಂಥ ಬಿಜೆಪಿಯ ಪ್ರಯತ್ನ ಖಂಡನೀಯ ಅನ್ನುವಂಥ ಟೀಕೆಗಳು ಕೂಡ ಬಂದಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.